ಆಂಧ್ರ ಶೈಲಿಯ ನಾನ್ವೆಜ್ ರೆಸ್ಟೋರೆಂಟ್ ಆದ ನಂದನ ಪ್ಯಾಲೇಸ್ ತನ್ನ ಇಪ್ಪತ್ತೈದನೇ ಶಾಖೆಯ ರೆಸ್ಟೋರೆಂಟ್ ಅನ್ನು ದೇವನಹಳ್ಳಿಯಲ್ಲಿ ತೆರೆದಿದೆ. ಗುರುವಾರ ಈ ಹೋಟೆಲ್ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿದ್ದು, ಶ್ರೀ ಡಾಕ್ಟರ್ ರಮೇಶ್ ಅರವಿಂದ್, ನಟ ಮತ್ತು ನಿರ್ದೇಶಕ. ಈ ಕುರಿತು ಮಾತನಾಡಿದ ನಂದನ ಪ್ಯಾಲೇಸ್ ಚೇರ್ಮನ್ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಆರ್. ರವಿಚಂದರ್, ಗ್ರಾಹಕರು ನಮ್ಮ ಹೋಟೆಲ್ ಮೇಲಿಟ್ಟಿರುವ ವಿಶ್ವಾಸ ಮತ್ತು ನಂಬಿಕೆಯಿಂದಾಗಿ ನಾವು ಹೊಸ ಶಾಖೆಯನ್ನು ತೆರೆಯಲು ಅನುಕೂಲವಾಗುತ್ತಿದೆ. ಇದು ನಮ್ಮ ಇಪ್ಪತ್ತೈದನೇ ಶಾಖೆಯಾಗಿದೆ. ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರಿಂದ ನಾನು ಈ ಆಹಾರೋದ್ಯಮ ಕ್ಷೇತ್ರದಲ್ಲಿದ್ದೇನೆ. ನಮ್ಮಲ್ಲಿ mutton pepper fry, ghee roast, prawns fry, chicken biryani ಸೇರಿದಂತೆ ಹಲವಾರು ಖಾದ್ಯಗಳು ಹೆಚ್ಚು ಫೇಮಸ್ ಆಗಿದೆ. ಗ್ರಾಹಕರಿಗೆ ನಾವು ಗುಣಮಟ್ಟವಾದ ರುಚಿಕರವಾದ ಖಾದ್ಯಗಳನ್ನು ನೀಡುತ್ತಿದ್ದೇವೆ. ಗ್ರಾಹಕರ ಬೇಡಿಕೆ ಅನುಗುಣವಾಗಿ ಶಾಖೆಯ ವಿಸ್ತರಣೆ ಮಾಡುತ್ತಿದ್ದೇವೆ ಎಂದರು. ಈ ವೇಳೆ ಜಮೀನುದಾರ ಶ್ರೀಮತಿ ಕೆ ಚನ್ನಮ್ಮ ಮತ್ತು ಶ್ರೀ ಪಾಪಣ್ಣ, ಉದ್ಯಮಿಗಳಾದ ಅಡ್ಯಾರ್ ಆನಂದ ಭವನ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀ ಕೆಟಿ ವೆಂಕಟೇಶ್ ರಾಜ ಮತ್ತು ಶ್ರೀ ಕೆಟಿ ಶ್ರೀನಿವಾಸ ರಾಜ, ಸಂಗೀತ ಮೊಬೈಲ್ ಅಧ್ಯಕ್ಷ ಸುಭಾಷ್ ಚಂದ್ರ ಮತ್ತು ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಎಸ್ಎನ್ವಿಎಲ್ ನರಸಿಂಹ ರಾಜು ಇತರರು ಇದ್ದರು. ಕೆ ಚನ್ನಮ್ಮ ಮತ್ತು ಶ್ರೀ ಪಾಪಣ್ಣ, ಉದ್ಯಮಿಗಳಾದ ಅಡ್ಯಾರ್ ಆನಂದ ಭವನ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀ ಕೆಟಿ ವೆಂಕಟೇಶ್ ರಾಜ ಮತ್ತು ಶ್ರೀ ಕೆಟಿ ಶ್ರೀನಿವಾಸ ರಾಜ, ಸಂಗೀತ ಮೊಬೈಲ್ ಅಧ್ಯಕ್ಷ ಸುಭಾಷ್ ಚಂದ್ರ ಮತ್ತು ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಎಸ್ಎನ್ವಿಎಲ್ ನರಸಿಂಹ ರಾಜು ಇತರರು ಇದ್ದರು.
ಕತೆ, ಇವ್ರದ್ದೊಂದು ಕತೆ, ಇವ್ರದ್ದೊಂದು ಕತೆ. ಎಲ್ಲರೂ ಸರ್, they're all, ಅಂದ್ರೆ ಅವರು ವಿರಾಟ್ ಕೊಹ್ಲಿ, ಇವರು ಗವಾಸ್ಕರ್, ಇವರು ಸಚಿನ್, ಈ ತರ they're all such legends in their own business. ಆ ಥರ ಒಬ್ರು ನೋಡು, ಆ ಥರ ಒಂದು ಟೀಮ್ ಇದೆ. And personally, you won't believe it, ನನಗೆ ಗೊತ್ತಿಲ್ಲ. ಇವ್ರು ಬಂದು ನಮಗೆ ಮೀಟ್ ಮಾಡಿದಾಗ ಮಾತಾಡ್ತಾ ಇದ್ವಿ, ಅವ್ರ ವಿಷಯಗಳೆಲ್ಲ ಹೇಳ್ತಾ ಇದ್ದಾರೆ. ನನಗೆ ಈ ಸ್ವಿಗ್ಗಿ ಆ್ಯಪ್ ಎಲ್ಲ ಬಂದಮೇಲೆ ನಮ್ಮ ಮನೇಲಿ ಒಂದಿನ ನಾವು ಫುಡ್ ಆರ್ಡರ್ ಮಾಡಿದ್ವಿ. ನನಗೆ ಆ ಪ್ಯಾಕೇಜಿಂಗ್ ತುಂಬ ಇಷ್ಟ ಆಯಿತು. ನಾನು ಹೇಳಿದೆ, ಯಾರಿದು ಇಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಒಂದು ತೆಲುಗು ಫುಡ್ನ, ಯಾವುದು ಅಂತ ನೋಡಿದ್ರೆ ನಂದನ palace. The packing was so good, so I was thinking somebody is taking care, ಯಾರು ಮೈಂಡ್ನ ಅಪ್ಲೈ ಮಾಡ್ತಿದ್ದಾರೆ ಅಂತ ನನ್ನ ನನ್ನ ಮಗಳಿಗೆ ಹೇಳಿದೆ. ಇದು ಯಾವ ಬ್ರ್ಯಾಂಡೋ ಗೊತ್ತಿಲ್ಲ ನನಗೆ, ಬಟ್ ಇವ್ರು ಬಹಳ ಯೋಚನೆ ಮಾಡಿ ಕೆಲಸಗಳನ್ನ ಮಾಡ್ತಾರೆ ಅಂತ. ನಂತರ ಇನ್ನೊಂದಿನ ಇಲ್ಲಿ ನಾನು ಬಿರಿಯಾನಿ ಬಂತು, ಸೊ ಬಹಳ ಟೇಸ್ಟಿ. ಅದು ಯಾವುದು ಅಂದ್ರೆ ಆರನ್ನ, ಅದು ನಿಮ್ದಂತೆ. ಯಾವ್ದು? So see, it's all about quality ರೀ. ಇವ್ರು ಹೇಳಿದ್ರಲ್ಲ, ನಾವು ಎಷ್ಟೇ ಹೇಳ್ಬೋದು, ಒಂದು ರೆಸ್ಟೋರೆಂಟ್ ಎಷ್ಟೇ ಹೇಳ್ಬೋದು, ನಾಳೆ ಅಲ್ಲಿ ಬಂದು ನಾನು ಊಟ ಮಾಡಿದಾಗ ನನಗೆ ತೃಪ್ತಿ ಆಗಿಲ್ಲ ಅಂದರೆ I won't be happy. This is every day test ಆಗ್ತಿರುತ್ತೆ ನಿಮಗೆ. ಹೇಗೆ ಸಿನಿಮಾ ಅಲ್ಲಿ ಆಡಿಯನ್ಸ್ ಓಕೆ ಮಾಡಬೇಕು, ಆ ಥರ ಇಲ್ಲಿ ಬರೋನು ಇಲ್ಲಿ ಊಟ ಮಾಡಿದಾಗ ಸೂಪರ್ ಅಪ್ಪ ಅಂತ ಹೇಳ್ಬಿಟ್ಟು ಹೋಗ್ಬೇಕು. That is the secret. ಎಲ್ಲದಕ್ಕಿಂತ ನಿಮ್ಮ ನಂದನ ಇಷ್ಟು ದೊಡ್ಡ ಬ್ರ್ಯಾಂಡ್ ಆಗಿದೆ ಅಂದರೆ ನಿಮ್ಮ ಕ್ವಾಲಿಟಿ, ಕ್ವಾಲಿಟಿ ಆಫ್ ಫುಡ್, ನಿಮ್ಮ ಟೇಸ್ಟ್.
ಇದು ಬಹಳ ಬಹಳ ಮುಖ್ಯ. ಎರಡನೇದು, ನೀವು ತಗೊಳ್ತಿರುವಂಥ ಕೇರ್, ಯಂಗರ್ ಜನರೇಷನ್ ಬಂದ ಮೇಲೆ ನೀವು ಮಾಡ್ತಿರುವಂಥ ಬ್ರ್ಯಾಂಡಿಂಗ್, ಅದು ಬಹಳ ಬಹಳ ಇಷ್ಟ ಆಯಿತು. ಎಲ್ಲದಕ್ಕಿಂತ ಇವರ ವಿಷನ್, ಇವರು ಶುರು ಮಾಡಿದ್ರಲ್ಲ ರವಿಚಂದ್ರ ಅವರು, ಆ ಟೈಮಲ್ಲಿ ಅವ್ರಿಗೆ ಅನ್ಸಿದೆಯಲ್ಲ ಸರ್, ಈ ಬಿಸ್ನೆಸ್ಸಲ್ಲಿ ಈ ಥರ ರೆಸ್ಟೋರೆಂಟ್ ಬಿಸ್ನೆಸ್ಸಲ್ಲಿ ಇಪ್ಪತ್ತೈದು ಬ್ರಾಂಚಸ್ ಅಂದ್ರೆ ಏನು ಸಾಧಾರಣ ವಿಷಯನ? That is the man. ಅವ್ರು ಅವರಲ್ಲಿರೋ ಆ ವಿಷನ್ ಅದು ಅದು ನಿಮ್ಮೆಲ್ಲರ ಮೂಲಕ ಹೊರಗೆ ಬಂದಿದೆ. ಹಾಗಾಗಿ ಇಡೀ ತಂಡಕ್ಕೆ, ಈ ನಂದನ ತಂಡಕ್ಕೆ ಅಭಿನಂದನೆಗಳು. Good luck, congratulations. Lovely meeting you, lovely meeting you. ಬಹಳ ಬಹಳ ನನಗೆ ಈ ಒಳಗೆ ಎಂಟರ್ ಆಗ್ತಿರ್ಬೇಕಾದ್ರೆ ಈ ಬ್ಲಡಿ ಈ ಈ ವೆರಿ ಈ ವಾತಾವರಣನೇ ರೀ ಎಷ್ಟು ಹಿತವಾಗಿದೆ ಅಂದರೆ, ಈ ರಂಗೋಲಿ ಯಾರ ಐಡಿಯಾನೋ ಗೊತ್ತಿಲ್ಲ ನನಗೆ, ಅದು ಎಷ್ಟು ಚೆನ್ನಾಗಿದೆ ಸರ್, ಏನು ಚೆನ್ನಾಗಿದೆ ಸರ್, ಅದು ಏನು ಹಿತವಾಗಿದೆ. ಇಲ್ಲ ಬುದ್ಧನ್ ಸ್ಟ್ಯಾಚ್ಯೂ ಇರ್ಬೋದು, it's all so pleasant. That is the most important thing. And ಈ ನೋಡಿ, ಈ ರಂಗೋಲಿ ಎಲ್ಲ ನೋಡ್ತೀವಲ್ಲ, ಇವ್ರನ್ನೆಲ್ಲ ನೀವು ಸ್ಟಡಿ ಮಾಡಿದ್ರಿ ಇವ್ರು ಪ್ರತಿಯೊಬ್ಬರದು ಈ ಕತೆ ಈಗ ನಿಮ್ಗೆ ದೊಡ್ಡ ರಂಗೋಲಿ ಅನ್ಸುತ್ತೆ. ಅದು ಹೇಗಾಗಿರುತ್ತೆ ಅಂದರೆ, ಸುಮ್ಮನೆ ಅವ್ರು ಒಂದು ಡಾಟ್ ಇನ್ನೊಂದು ಡಾಟ್ ಇನ್ನೊಂದು ಡಾಟ್ ಇಟ್ಕೊಂಡು ಹೋಗಿರ್ತಾರೆ, ಕೊನೆಗೆ ಅದು ಬ್ಯೂಟಿಫುಲ್ ರಂಗೋಲಿ ಆಗುತ್ತೆ. ಪ್ರತಿದಿನ ಅವ್ರ ಆ ಕೆಲಸವನ್ನ ಅದು ಪರ್ಫೆಕ್ಟಾಗಿ ಮಾಡಿರ್ತಾರೆ ಅಷ್ಟೇ. That is what Mister Ravichandran has done. That is what Sangeetha Mumbai ಅವರೆಲ್ಲ ನಮಗೆ ಬಹಳ ವರ್ಷಗಳಿಂದ ಗೊತ್ತು ಅವರ contribution. And A to B story sir, எப்படி ஒரு ஆரியபவன் ஒரு இந்த மாதிரி ஒரு நேஷனல் பிராண்ட் பண்ணது ஏ டு பி ಅಂತ ಹೆಸರಿಟ್ಟಲ್ಲ, ಅಲ್ಲೇ ಗೆದ್ದು ಬಿಟ್ರಿ ನೀವು.
ಎಸ್, ನನ್ನ ನನ್ನ ಸ್ಥಿತಿ ಏನು ಆ ಒಂದು ನಿಟ್ಟಿನಲ್ಲಿ ಎಲ್ಲವೂ ಆ ಸುಹಾಸಿನಿ ಕ್ಯಾರೆಕ್ಟರ್ ಮತ್ತು ಅವರ ಫ್ಯಾಮ್ಲಿ ಕ್ಯಾರೆಕ್ಟ್, ಅವರ ಬಾಂಡಿಂಗ್, ಆ ಒಂದು ಸನ್ನಿವೇಶಗಳು ನನ್ನ ಮರುಜೀವನಕ್ಕೆ ದಾರಿ ತಂದಿತ್ತು. ನಾನು ಮನದಲ್ಲಿ ವೃದ್ಧಿ வேண்டும் ಅಂದರೆ be confident, be be yourself.
S.
ನೀನು ನನ್ ನಡೆಸ್ಕೊಂಡ್ರೆ ಯಾವ ಏನಾದರೂ ಸಾಧಿಸಬಲ್ಲವು ಅಂತ ಒಂದು ರೀತಿಯಿಂದ ಮರುಜೀವನಕ್ಕೆ ನಾನು ಆವಾಗಲೇ ನನಗೆ ಆ ಕ್ಯಾರೆಕ್ಟ್ರಲ್ಲೇ ನಾನು ಮಿನರ್ವಾ ಸರ್ಕಲ್ ಒಂದು ರೆಸ್ಟೋರೆಂಟ್ ಮಾಡಿದೆ. ಭಾಳ ಜನ ಭಾಳ ರೆಸ್ಟೋರೆಂಟ್ಸ್ ಆಯಿತು ಬೆಂಗಳೂರಲ್ಲಿ. ಮತ್ತು ನಮ್ಮ ಚೆನ್ನೈಗೆ ನಮ್ಮ ಸಂಬಂಧಿಗಳು, ನಮ್ಮ ಅಳಿಯಂದರು, ನಮ್ಮ ಮಗಳು ಚೆನ್ನೈಯಲ್ಲೂ ಮಾಡಬೇಕಾದ್ರೆ ನಾನು ಕರ್ಕೊಂಡೋಗಿ ಈಗ ಇಪ್ಪತ್ನಾಲ್ಕು ಬ್ರಾಂಚ್ ಆಗಿದೆ. ಇಪ್ಪತ್ತೈದನೇ ಬ್ರಾಂಚ್ ನಮ್ಮ ಅಲ್ಲಿ ಹದಿನೈದನೇ ಬ್ರಾಂಚ್ ಚೆನ್ನೈಯಲ್ಲಿ ನಮ್ಮ ಸಂಬಂಧಿಯವರು ಮಾತಾಡ್ಬಿಟ್ಟು ಸುಹಾಸಿನಿ ಹತ್ರ ಮಾತಾಡಿ ಅವರೇ ಬರಬೇಕಂತೇಳಿ ನಾನು ಇಲ್ಲಿ ಸಹಕಾರನಗರ ಬ್ರಾಂಚ್ ಬಂದಾಗ ಅವ್ರ ಹತ್ರ ಮಾತಾಡಿ ಹೇಳಿದ್ದೆ. ಅವರು ನಮ್ಮ ಹದಿನೈದನೇ ಬ್ರಾಂಚ್ ಏಯ್ಟೀನ್ತ್ ಜಾನ್ ಟು ಒಂದೇ ದಾರಿ ನಾನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮಾಡ್ತಾ ಇದ್ದಾಗ ಇವರನ್ನು ನಮ್ಮ ಲೈಫ್ ಜರ್ನಿಯಲ್ಲಿ ಇವರು ಒಬ್ಬರು ನಮ್ಮ ರಮೇಶ್ ಅರವಿಂದ್ ಅವರು, ಅವರಿಗೆ ನಾನು ಇಪ್ಪತ್ತೈದನೇ ಬ್ರಾಂಚ್ ಇಪ್ಪತ್ತೈದನೇ ಬ್ರಾಂಚ್ ಅವ್ರ ಮೂಲಕ ನಾನು ಪ್ರಾರಂಭ ಮಾಡೋಕ್ಕೆ ನಾನು ಇಷ್ಟಪಟ್ಟಿದ್ದೀನಿ. ನನ್ನ ಡ್ರೀಮನ್ನು ನೀವು ನೆರವೇರಿಸಿರ. Thank you so much.